ಮೊನ್ನೆ ನಮ್ಮ ತಾಲೂಕಲ್ಲಿ ನಮ್ಮ ರೈತ ಸಂಘ ಸಂಸ್ಥೆಗಳು ಈ ಹೋರಾಟಕ್ಕೆ ಇಳಿದಿದ್ವು. ಆ ಹೋರಾಟದಲ್ಲಿ BJPಯವರು ತನ್ನ ಪಕ್ಷದ ಶಾಲನ್ನು ಹಾಕ್ಕೊಂಡು ಬಂದು ಕುಳಿತುಕೊಂಡು ಹೋರಾಟ ಮಾಡ್ತಿದ್ದಾರೆ. ಅವ್ರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ, ನಾನು ಚಿಕ್ಕವನಾದರೂ ಸಹ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಏನು ಹೇಳಬೇಕು ಅಂತ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೋರಾಟ ಮಾಡಿ, ಆದರೆ ರೈತರು ಹೋರಾಟ ಮಾಡ್ತಿರೋದು, ಜನಸಾಮಾನ್ಯರು ಹೋರಾಟ ಮಾಡ್ತಿರೋದ್ರಲ್ಲಿ ನಾವು ಪಕ್ಷ ರಾಜಕೀಯ ತೋರಿಸೋದು ಬೇಡ. ನೀವು ಹೋರಾಟ ಮಾಡಿ, ನಾವು ಹೋರಾಟ ಮಾಡ್ತೀವಿ. ನಮ್ಮ ಸಂಸದರು, ನಮ್ಮ ನೀರಾವರಿ ಸಚಿವರು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಶಾಸಕರು ನಮಗೂ ಹೇಳಿದ್ದಾರೆ, 4ನೇ ತಾರೀಕು ಕಳೆದ ನಂತರ ಸರ್ಕಾರ ತಗೊಳ್ಳೋಂಥ ತೀರ್ಮಾನ ನೋಡಿ ನಾವು ಮುಂದಿನ ಹೋರಾಟಕ್ಕೆ ಹೆಜ್ಜೆ ಇಡೋಣ ಅಂತ ಹೇಳಿದ್ದಾರೆ. ನಾವು ಅದಕ್ಕೆ ಕಾಯ್ತಾ ಇದ್ದೀವಿ. ಆದರೆ ಇದರಲ್ಲಿ ಹಾಸ್ಯಾಸ್ಪದವಾಗಿ ನಡ್ಕೊಳ್ತಕ್ಕಂಥವ್ರು BJPಯವರು. ಅಲ್ಲಿ ಕಾಲುವೆನ ಮುಚ್ಚಕ್ಕೆ ಹೊರಟಿರ್ತಕ್ಕಂಥವ್ರು BJP JDS ಶಾಸಕರುಗಳು, ಮಾಜಿ ಶಾಸಕರುಗಳು. ಅವರು ಅವ್ರ ನಾಯಕರುಗಳಿಗೆ ಸನ್ಮಾನ್ಯ HD Kumaraswamy ಅವ್ರಿಗಿರ್ಬೋದು, ಸನ್ಮಾನ್ಯ ಯಡಿಯೂರಪ್ಪನವ್ರಿಗಿರ್ಬೋದು, ಅಥವಾ ವಿಜಯ ರಾಘವೇಂದ್ರ ಅವ್ರಿಗಿರ್ಬೋದು, ಅವ್ರ ಗಮನಕ್ಕೆ ತಂದು ನಮ್ಮ ತಾಲೂಕಿಗೆ ಒಳ್ಳೇದಾಗಲಿ ಅಂತೇಳಿ ಅವ್ರನ್ನೆಲ್ಲರೂ ಸುಮ್ಮನೆ ಸಮಾಧಾನ ಮಾಡಿ ಹೋರಾಟ ಮಾಡಬೇಕೇ ಹೊರತು ಇವ್ರು ಬಂದು ಇಲ್ಲಿ BJP ಶಾಲ ಹಾಕ್ಕೊಂಡು ಹೋರಾಟ ಮಾಡೋದು ಅವಶ್ಯಕತೆ ಇಲ್ಲ. ಸನ್ಮಾನ್ಯ ರೈತರುಗಳು, ನಮ್ಮ ಗೌರವಾನ್ವಿತ ರೈತ ಬಂಧುಗಳು, ರೈತ ಸಂಘ ಸಂಸ್ಥೆಗಳು ಏನಾಗ್ತಿದ್ದಾರೆ, ಹಸಿರು ಶಾಲ ಹಾಕೊಂಡು ಹೋರಾಟ ಮಾಡ್ತಾರೆ, ಅದಕ್ಕೆ ನಮ್ಮ ಬೆಂಬಲ ಇದೆ, ನಾವು ಅದಕ್ಕೆ ಕೈ ಜೋಡಿಸ್ತೀವಿ. ಈಗ ಮರೂರು ಹ್ಯಾಂಡ್ ಪೋಸ್ಟಲ್ಲಿ ನಿನ್ನೆ ಒಂದು ಸ್ಟ್ರೈಕ್ ಮಾಡಿದ್ದಾರೆ ಶುಕ್ರವಾರ. ಸನ್ಮಾನ್ಯ ಮುತ್ಸದ್ದಿಗಳು ರೇವಣ್ಣವ್ರು ಬಂದರು, ಕುಳಿತುಕೊಂಡು ಅವರು ಸ್ಟ್ರೈಕ್ ಮಾಡಬೇಕಾದಾಗ ಬಂದು ನಾನು ಅಬ್ಸರ್ವ್ ಮಾಡಿದೆ. ಬಟ್ ನಾವು ನಮ್ಮ ಶಾಸಕರು ನಮ್ಮ ಪಕ್ಷದ ವಿರುದ್ಧವಾಗಿ ನಾವೇ ಹೋರಾಟ ಮಾಡೋದು ಬೇಡ ಅಂತೇಳಿ ನಮ್ಮ ಪಕ್ಷದ ತೀರ್ಮಾನನ ಅಂತಿಮ ಮಾಡಿಕೊಂಡು ನಾವು ಹೋರಾಟಕ್ಕೆ ಇಳಿಯೋಣ ಅಂತ ಹೇಳಿ ಕಾಯ್ತಾ ಇದ್ದೀವಿ ಅಷ್ಟೇ. ಅದಕ್ಕೋಸ್ಕರ ನಾವು ಇದರಲ್ಲಿ ಹೋರಾಟಕ್ಕೆ ಭಾಗವಹಿಸಲಿಲ್ಲ. ರೇವಣ್ಣವ್ರು ಬಂದ ತಕ್ಷಣ ಹಸು ಶಾಲ ಹಾಕ್ಕೊಂಡ್ರೆ ಹೊರತು ನಮ್ಮ ಕಾಂಗ್ರೆಸ್ ಬಾವುಟ ಹಾಕ್ಕೊಳ್ಳಿಲ್ಲ. ಅವರು ಹಸು ಶಾಲ ಹಾಕ್ಕೊಂಡು ರೈತರು ಹೋರಾಟಕ್ಕೆ ಬೆಂಬಲ ಕೊಟ್ಟರು, ಅದು ಹೋರಾಟ. BJP ಶಾಲ ಹಾಕ್ಕೊಂಡು, ರೆಡ್ ಶಾಲ ಹಾಕ್ಕೊಂಡು, ಈ ಯಾವುದೋ ಒಂದು ರಾಜಕೀಯ ಬೆರೆಸ್ಕೊಂಡು ಇಲ್ಲಿ ಯಾರಿಗೋ ಕೆಟ್ಟ ಹೆಸರು ತರಬೇಕು ಅಂತ ಹೋರಾಟ ಮಾಡೋದು ಬೇಡ. ಸನ್ಮಾನ್ಯ ಸಂಸದರು ಭದ್ರವಾಗಿದ್ದಾರೆ, ಸನ್ಮಾನ್ಯ ನೀರಾವರಿ ಸಚಿವರು ಭದ್ರವಾಗಿದ್ದಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಇದೆ. ಇವೆಲ್ಲದರ ಮುಖಾಂತರ ನಮ್ಮ ತಾಲೂಕಿಗೆ ನೀರು ಬಂದೇ ಬರುತ್ತೆ. ಅದಕ್ಕೆ ನಮ್ಮ ಶಾಸಕರ ಅಪ್ಪಣೆ ಕಾಯ್ತಿದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರದ ನಡೆ ನೋಡಿಕೊಂಡು ನಮ್ಮ ಸರ್ಕಾರಕ್ಕೆ ಏನೇನು ತಿಳುವಳಿಕೆ ಹೇಳಬೇಕು ಹೇಳಿ, ನಮ್ಮ ಸನ್ಮಾನ್ಯ ರೇವಣ್ಣವ್ರು ಇರ್ಬೋದು, ಸಂಸದರು ಇರ್ಬೋದು, ನಮ್ಮ ಬಾಲಣ್ಣವ್ರು ಇರ್ಬೋದು, ಇವರೆಲ್ಲ ಸೇರಿ ನಮ್ಮ ತಾಲೂಕಿಗೆ ನೀರು ತರೋ ಅನ್ನೋ ಒಂದು ಆಶಾಭಾವನೆಯನ್ನು ನೆರವೇರಿಸ್ತಾರೆ ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ರೈತರ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ. ಈಗ ಬುಧವಾರ ನಮ್ಮ ಗೋವಿಂದಣ್ಣ, ಹಸಿರು ಸೇನೆ ಅಧ್ಯಕ್ಷ ಗೋವಿಂದಣ್ಣವರು ಹೋರಾಟಕ್ಕೆ ಇಳಿದಿದ್ದಾರೆ. ಅದಕ್ಕೆ ನಾವು ಬೆಂಬಲ ಕೊಡ್ತೀವಿ. ಯಾಕೆಂದರೆ ಅವರು ಈ ಮಠಮಾನ್ಯದ ಸ್ವಾಮೀಜಿಗಳನ್ನ ಮುಂದೆ ಮಾಡಿಕೊಂಡು, ರೈತ ಬಾಂಧವನ್ನ ಮುಂದೆ ಮಾಡಿಕೊಂಡು, ನಮ್ಮನ್ನೆಲ್ಲ ನಾವು ಪಕ್ಷಾತೀತವಾಗಿ ಹೋಗ್ತೀವಿ. ಪಕ್ಷ ಬೇರೆ, ಹೋರಾಟಕ್ಕೆ ನಾವೆಲ್ಲ ಬೆಂಬಲ ಇದೆ. ಯಾವುದೇ ಪಕ್ಷದ ಚಿಹ್ನೆಯಲ್ಲಿ ನಾವು ಹೋಗೋದಿಲ್ಲ. BJPಯವರು ಇಲ್ಲಿ ಹೋರಾಟ ಮಾಡೋದಕ್ಕೆ ನಮ್ಮ ಬೆಂಬಲ ಇದೆ. ಅವ್ರು ಮಾಡ್ತಿರೋ ಹೋರಾಟ ನಮ್ಮದು, ಆದರೆ ಪಕ್ಷಾತೀತವಾಗಿ ಮಾಡಲಿ ಅವರು. ಪಕ್ಷದ ಚಿಹ್ನೆ ಶಾಲ ಹಾಕ್ಕೊಂಡು ಅವರು ಹೋರಾಟ ಮಾಡೋದು ಹಾಸ್ಯಾಸ್ಪದ. ಅವರೇ ಪಕ್ಷದ ಜನನಾಯಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಿರೋದು. ಅವ್ರ ಮುಖ್ಯ ಏನು ಕೊಯಿಲೇಷನ್ ಮಾಡ್ಕೊಂಡಿದ್ದಾರೆ BJP JDS, ಸನ್ಮಾನ್ಯ ಕುಮಾರಣ್ಣವ್ರನ್ನ, ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ, ವಿಜಯೇಂದ್ರ ಅವ್ರನ್ನ, ಮತ್ತು ಈ ಸದಾನಂದ ಗೌಡ್ರನ್ನ, ಮತ್ತು ಮಾಜಿ DCM Ashwath Narayan ಅವ್ರನ್ನ, ಇವರೆಲ್ಲನೂ ಮನವೊಲಿಸಿ, ಅವ್ರನ್ನೆಲ್ಲ ಮನವೊಲಿಸಿ ನಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಲಿ, ಅದಕ್ಕೆ ನಮ್ಮ ಬೆಂಬಲ ಇದೆ. ಆದರೆ ಸುಮ್ಮನೆ ತೋರಿಕೆಗೆ ಆರ್ಕೆಗೆ ಇಲ್ಲೇನೋ ಒಂದು ಮಾಡ್ತಿದ್ದೀವಿ, ಏನೋ ಒಂದು ಮಾಡಿದ ಹೋರಾಟಕ್ಕೆ ನಮ್ಮ ಬೆಂಬಲ ಇಲ್ಲ.
ಹಸಿರು ಸೇನೆ ಮತ್ತು ನಮ್ಮ ರೈತ ಸಂಘಗಳು, ನಮ್ಮ ಪ್ರತಿಯೊಬ್ಬರು ಜವಾಬ್ದಾರಿ, ನಾವೆಲ್ಲ ಒಟ್ಟಿಗೆ ಸೇರಿ ಹೋರಾಟ ಮಾಡೋಣ. ಆ ಸಂದರ್ಭಕ್ಕೆ ನಮ್ಗೆ ಕಾಯ್ತಿದ್ದೀವಿ. ಮುಂದೆ 4ನೇ ತಾರೀಕು ನಡೆದ ಬಂದಂಥ ರಿಸಲ್ಟ್ ನೋಡಿಕೊಂಡು, ಕೋಡ್ ಆಫ್ ಕಂಡಕ್ಟ್ ಆದ ನಂತರ ಸರ್ಕಾರದಲ್ಲಿ ಏನೇನು ತೀರ್ಮಾನಗಳು ಆಗ್ತಾವೆ ನೋಡಿಕೊಂಡು ನಮ್ಮ ಬೆಂಬಲ ಯಾವ ರೀತಿ ಹೋರಾಟ ಇರ್ತದೆ ಅಂತ ಹೇಳಿ ನಾವೆಲ್ಲರೂ ಇದಕ್ಕೆ ಸಪೋರ್ಟ್ ಕೊಡ್ತೇವೆ ಹೊರತು ಯಾವುದೇ ರೀತಿ ಜನಗಳಲ್ಲಿ ಮನವಿ, ಯಾವುದೇ ರೀತಿ ಹೇಮಾವತಿ ನಮ್ಮ Magadi ಬರಲ್ಲ ಅನ್ನೋದನ್ನ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಂಬೇಡಿ. ಸನ್ಮಾನ್ಯ ಸಂಸದರು, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು ಇರೋವರೆಗೂ ನಮ್ಮ ರಾಮನಗರ ಜಿಲ್ಲೆಗೆ ಯಾವುದೇ ರೀತಿ ಅನ್ಯಾಯ ಆಗಲ್ಲ ನಮ್ಮ ಭಾವನೆ. ಆ ಒಂದು ಇದರಿಂದ ನಾವೆಲ್ಲರೂ ಒಟ್ಟಾಗಿ ಇರೋಣ. 4ನೇ ತಾರೀಕು ಕಳೆದ ನಂತರ ಸರ್ಕಾರದ ನಿಲುವಿನಲ್ಲಿ ಏನಾದರೂ ಚೇಂಜಸ್ ಆದರೆ ಆ ನಿಲುವಿಗೆ ನಾವೆಲ್ಲರೂ ಸಹ ಸನ್ಮಾನ್ಯ ಶಾಸಕರ ಮುಖಾಂತರ, ಸನ್ಮಾನ್ಯ ರೇವಣ್ಣವ್ರ ಮುಖಾಂತರ ನಾವು ಡಿ.ಕೆ. ಶಿವಕುಮಾರ್ ಸಾಹೇಬ್ರನ್ನ ಮತ್ತು ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, ನಾವೆಲ್ಲರೂ ಸಂಘ ಸಂಸ್ಥೆಗಳನ್ನ ಸೇರಿಕೊಂಡು ಭೇಟಿ ಮಾಡಿ, ಹೋರಾಟ ಆದರೂ ಸರಿ, ಅದು ಪ್ರಾಣ ಹೋಗೋರ್ಗಾದರೂ ಸರಿ, ನಮ್ಮ ತಾಲೂಕಿಗೆ ಹೋರಾಟದಲ್ಲಿ ಭಾಗವಹಿಸಿ ನಮ್ಮ ತಾಲೂಕಿಗೆ ನೀರು ಬರ್ಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ಮುಂದೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಆಶಾಭಾವನೆ. ಈ ಹೋರಾಟಕ್ಕೆ, ರೈತ ಸಂಘಗಳ ಹೋರಾಟಕ್ಕೆ ನನ್ನ ಬೆಂಬಲ ಯಾವತ್ತೂ ಇದೆ. ಸನ್ಮಾನ್ಯ ಗೋವಿಂದಣ್ಣವ್ರು ಕರೆದಿರ್ತಕ್ಕಂಥ ಬುಧವಾರ ತಾಳೇಕೆರೆ ಹ್ಯಾಂಡ್ ಪೋಸ್ಟಲ್ಲಿ ಕರೆದಿರ್ತಕ್ಕಂಥ ಹೋರಾಟಕ್ಕೆ ಎಲ್ಲರೂ ಬರಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು. ರಾಜಕೀಯ ಬೇಡ, ಹೋರಾಟ ಸಾಂಕೇತಿಕವಾಗಿರಲಿ. ಮುಂದಿನ ನಡೆನುಡಿಗಳು ನೋಡ್ಕೊಂಡು, ಸರ್ಕಾರದ ತೀರ್ಮಾನಗಳು ನೋಡ್ಕೊಂಡು, ನಮ್ಮ ನಡೆ ನುಡಿಗಳನ್ನ ಸನ್ಮಾನ್ಯ ಶಾಸಕರ ಜೊತೆ ಚರ್ಚಿಸಿ, ಹಿರಿಯರ ರಾಜಕಾರಣಿಗಳ ಜೊತೆ ಚರ್ಚಿಸಿ, ಇಲ್ಲಿ ಲೋಕಲಲ್ಲಿ ಯಾವ ಸಂಘ ಸಂಸ್ಥೆಗಳಿದೆ ಅವನ್ನೆಲ್ಲ ಒಟ್ಟಾಗಿ ಸೇರಿ ನಮ್ಮ ಹೋರಾಟ ಮಾಡಬೇಕಾ ಅಥವಾ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕಾ ಅನ್ನೋದ್ರ ಬಗ್ಗೆ ತೀರ್ಮಾನ ತಗೊಳೋದಕ್ಕೆ ನನ್ನ ಒಂದು ಯೋಚನೆ ಆ ಥರ ಇದೆ. ಇದಕ್ಕೆಲ್ಲ ನನ್ನ ಬೆಂಬಲ, ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನನ್ನ ಬೆಂಬಲ ಎಲ್ಲ ರೈತ ಸಂಘಗಳ ಒಂದು ಹೋರಾಟಕ್ಕೆ ನನ್ನ ಬೆಂಬಲ ಇದೆ.